ಜೀವನಾಡಿ ರಾಜ್ಯ ಮಟ್ಟದ ಕನ್ನಡ ಮಾಸಪತ್ರಿಕೆಯ ವತಿಯಿಂದ ರಾಜ್ಯ ಮಟ್ಟದ ಕನ್ನಡ ಸಾಹಿತ್ಯ ಸ್ಪರ್ಧೆಯ ಅಂಗವಾಗಿ ಕಥಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಕವನ ಸ್ಪರ್ಧೆ, ರಂಗಭೂಮಿ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ ಎಂದು ಪತ್ರಿಕೆಯ ಸಂಪಾದಕ ಡಾಕ್ಟರ್ ಎಚ್ಎಸ್ ಮುದ್ದೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಸ್ಪರ್ಧೆಗೆ ಕಥೆ, ಪ್ರಬಂಧ, ಕವನಗಳನ್ನು ರಚಿಸಿ ಇ ಮೇಲ್ ಮೂಲಕ ಸಲ್ಲಿಸಬೇಕಾಗುವುದು ಎಂದರು. ಕಥೆ ಎರಡು ಸಾವಿರದ ಐನೂರು ಪದಗಳು ಮೀರಬಾರದು, ಪ್ರಬಂಧ ಎರಡು ಸಾವಿರ ಪದಗಳು ಮೀರಬಾರದು, ಕವಿತೆಗಳು ಇಪ್ಪತ್ನಾಲ್ಕು ಸಾಲುಗಳು ಮೀರಬಾರದು. ಸದರಿ ಸ್ಪರ್ಧೆಗೆ ಪ್ರಸ್ತುತಪಡಿಸುವ ಕಥೆ, ಪ್ರಬಂಧ, ಕವನಗಳು ಬ್ಲಾಗ್, ಸಾಮಾಜಿಕ ಜಾಲತಾಣ ಸೇರಿದಂತೆ ಬೇರೆಲ್ಲೂ ಪ್ರಕಟವಾಗಿರಬಾರದು. ಅನುವಾದಿತ ಕಥೆ, ಪ್ರಬಂಧ, ಕವಿತೆಗಳಿಗೆ ಅವಕಾಶವಿಲ್ಲ, ಸ್ವಂತ ರಚನೆಯಾಗಿರಬೇಕು ಎಂಬ ನಿಯಮಗಳನ್ನು ತಿಳಿಸಿದರು.
ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಎಂಟನೇ ತಾರೀಕು ಜೀವನಾಡಿ ಪತ್ರಿಕೆ ಆರಂಭ ಆಯಿತು. ರಾಜ್ಯ ಮಟ್ಟದ ಪತ್ರಿಕೆಯನ್ನಾಗಿ ರೂಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪತ್ರಿಕೆಯನ್ನು ಹೊರತಂದಿರುವಂಥದ್ದು. ಪತ್ರಿಕೆಗೆ ಈಗ ಮಂಡ್ಯ ಪ್ರಧಾನ ಕಚೇರಿಯಾಗಿ, ಶಾಖಾ ಕಚೇರಿಗಳಾಗಿ Bengaluru electronic city, Hassan V V Nagar, Bombay Dombivli ಈ ಮೂರು ಕಡೆ ಈಗಾಗಲೇ ನಾವು ಕಚೇರಿಯನ್ನು ಆರಂಭ ಮಾಡಿ ಅವು ಚಟುವಟಿಕೆಯನ್ನು ನಡೆಸ್ತಾ ಇದ್ದಾವೆ. ಮೊನ್ನೆ ತಾನೇ ಮೂರು ವರ್ಷಗಳನ್ನು ಅತ್ಯಂತ ಯಶಸ್ವಿಯಾಗಿ ಜೀವನಾಡಿ ಪತ್ರಿಕೆ ಮುಗಿಸಿದೆ. ಈ ಮೂರು ವರ್ಷಗಳಲ್ಲಿ ನನ್ನ ಅನುಭವ ಪತ್ರಿಕಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಇದ್ದದ್ದಕ್ಕಿಂತ ಭಾಳ ವಿಸ್ತಾರವಾಗಿ ನನ್ನ ಅನುಭವ ಆಗಿದೆ ನನಗಿದು. ಅಪ್ಪಟ ಕನ್ನಡದ ಪತ್ರಿಕೆ, ಅರವತ್ತ್ನಾಲ್ಕು ಪುಟಗಳ ಪತ್ರಿಕೆ, ಒಳಪುಟಗಳಲ್ಲಿ ಯಾವುದೇ ರೀತಿಯ ಜಾಹೀರಾತುಗಳನ್ನು ಅಪೇಕ್ಷೆ ಪಡದೆ ಈ ತನಕ ಮೂರು ವರ್ಷಗಳ ಕಾಲ ಜಾಹೀರಾತುಗಳಿಲ್ಲದೆಯೇ ನಡೆಸ್ಕೊಂಡು ಬಂದಿದ್ದೇನೆ. ಜಾಹೀರಾತುಗಳು ಬೇಕು ಅಂತ ನಾನು ಮನಸ್ಸು ಮಾಡಿದರೆ ಮಂಡ್ಯ ಜಿಲ್ಲೆಯನ್ನು ಸಂಬಂಧಪಟ್ಟ ಹಾಗೆ ಮಂಡ್ಯ, ಮೈಸೂರು, ಬೆಂಗಳೂರು ಮೂರೂ ಜಿಲ್ಲೆಗಳನ್ನು ಒಳಗೊಂಡ ಹಾಗೆ ಮಂಡ್ಯ ಡೈರೆಕ್ಟ್ರಿ ಅಂತೇಳಿ ಎಲ್ಲೋ ಪೇಜಸ್ ಮಾಡಿದ್ದಂಥ ಅನುಭವ ನನ್ನ ಜೊತೆಯಲ್ಲಿ ಇತ್ತು. ನಾಲ್ಕು ಕನ್ನಡ ಡೈರೆಕ್ಟ್ರಿಗಳನ್ನು, ಎರಡು ಇಂಗ್ಲೀಷ್ ಡೈರೆಕ್ಟ್ರಿಗಳನ್ನು ನಾನೀಗಾಗಲೇ ಹೊರತಂದಿದ್ದೇನೆ. ಆ ಸಂಪರ್ಕ ಇನ್ನೂ ನನ್ನ ಜೊತೆಯಲ್ಲಿದೆ. ಜಾಹೀರಾತನ್ನು ನಾನು ಕೇಳಿದ್ರೆ ಧಾರಾಳವಾಗಿ ಕೊಡುವಂಥ ಜಾಹೀರಾತುದಾರರೂ ಇದ್ದಾರೆ. ಕೃಷ್ಣ ಹೇಳ್ತಾ ನನಗೂ ತೋರಿಸಿ ಸರ್ ಅಂತ.
ಆದರೂ ಕೂಡ ಜಾಹೀರಾತು ಬೇಡ, ಜಾಹೀರಾತುಗೋಸ್ಕರ ಪುಟವನ್ನು ವ್ಯರ್ಥ ಮಾಡೋದು ಬೇಡ, ಏನಾದರೂ ವಿಶೇಷವಾದಂಥ ಸುದ್ದಿಗಳಿದ್ದರೆ ಅದನ್ನೇ ಹಾಕೋಣ ನಾವು ಅಂತೇಳಿ ಅಲ್ಲಿಗೆ ಹಾಕ್ಕೊಂಡಿದ್ದೀವಿ. ರಾಜ್ಯ ಮಟ್ಟದ ಸ್ಪರ್ಧೆ ಇದು. ಕನ್ನಡ ಸಣ್ಣ ಕಥಾ ಸ್ಪರ್ಧೆಗೆ ಹದಿನೈದು ಸಾವಿರ ರೂಪಾಯಿ ನಗದು, ಪ್ರಬಂಧ ಸ್ಪರ್ಧೆಗೆ ಹತ್ತು ಸಾವಿರ ರೂಪಾಯಿಗಳ ನಗದು, ಕವನ ಸ್ಪರ್ಧೆಗೆ ಐದು ಸಾವಿರ ರೂಪಾಯಿಗಳ ನಗದು, ಪ್ರಶಸ್ತಿ ಫಲಕ, ಪ್ರಶಸ್ತಿ ಪತ್ರ ಮತ್ತು ಸನ್ಮಾನ ಇಷ್ಟನ್ನು ಕೂಡ ಇಟ್ಕೊಂಡಿದ್ದೀವಿ. ಈಗಾಗಲೇ ಪ್ರತಿನಿತ್ಯ ಕೂಡ ಎಂಟ್ರೀಸ್ ಬರ್ತಾ ಇದೆ, ತುಂಬಾ ಎಂಟ್ರೀಸ್ ಬರ್ತಾ ಇದೆ. ಇದು ಕೂಡ ಲೇಖಕರನ್ನು ಉತ್ತೇಜಿಸಬೇಕು ಅನ್ನುವಂಥ ದೃಷ್ಟಿ ಒಂದು ಕಡೆ ಆದರೆ, ಪತ್ರಿಕೆಗೂ ಸ್ವಲ್ಪ ಜನಪ್ರಿಯತೆ ದಕ್ಕಲಿ ಅನ್ನುವಂಥ ಉದ್ದೇಶನೂ ಕೂಡ ಒಂದು. ಅದನ್ನು ಪ್ರಾಮಾಣಿಕವಾಗಿ ಹೇಳ್ಕೋಬೇಕು ನಾವು. ಪತ್ರಿಕೆಗೂ ಕೂಡ ಜನಪ್ರಿಯತೆ ಬೇಕು.
ಗೋಷ್ಠಿಯಲ್ಲಿ ಪತ್ರಿಕೆಯ ಪೋಷಕ ಧನಂಜಯ ದರಸಗುಪ್ಪೆ ಇದ್ದರು.